ದುಂಡಪ್ಪ ಪೂಜಾರಿ ಮಿಮಿಕ್ರಿ ಬಾಡಿಗೆ ಅಂತ ಯೂಟ್ಯೂಬ್ ನಲ್ಲಿ ಬರುತ್ತೆ. ಜೋರ ಒಂದು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿದ ಹಾಗೆ.
ತಪ್ಪಾಯ್ತು ಕಣವ, ನಮ್ಗೆ ಕೂದಲ ಕಲ್ಸ್ಬೇಡ, ಬಿಟ್ಟು ಬಿಡಮ್ಮ, ಬಿಟ್ಟು ಬಿಡಮ್ಮ. ಆಹಾ, ಏನ್ರಿ ನಿಮ್ಗೆಲ್ಲ ನಮ್ಮ ತೋಟದ ಬಗ್ಗೆ ಸೌತಿಕ ಕದಿ ಅಂತ ಧೈರ್ಯ ಬಂದ್ಬಿಟ್ಟೇನ್ರಿ? ನಿಮ್ನೆಲ್ಲ ಜುಟ್ಟು ಕತ್ತರಿಸಿ ಮತ್ತೆ ಚಳಿ ಹಿಡ್ಕೊಂಡ ಕತ್ತಿ ಮೇಲೆ ಕುಡಿಸಿ ನನಗೆ ಮಾಡಿಸಲಿಲ್ಲ. ನನ್ನ ಹೆಸರು ತಿರುಗಿನೇ ಅಲ್ಲ.
ಆಹಾ, ಹೌದ್ರಿ ಹೌದ್ರಲ್ಲೇ, ಏನೇ ಜೀವನ ಅಲ್ಲ, ಹೆಣ್ಣು ಹುಡುಗಿ ಕೊಟ್ಟು ಹೆಣ್ಣು ಹುಡುಗರು ಮುಂಡಲ್ಲಿ ಕತ್ತಕ್ಕೆ ಹೋಗ್ತಾ ಇದೆಯಲ್ವೇ, ನಾಚು ಬರೋದು ಹೇಳಿದಕ್ಕೆ.
ಯಾಕೆ ಬೇವಸಿ? ಬಿಡಿ ನನ್ನ ಕೈಯನ್ನ, ನನ್ನ ಕೈ ಹಿಡಿ ಅಂತ ಧೈರ್ಯ ಬಂದ್ಬಿಟ್ಟೆ ನಿನಗೆ. ಬಿಡಿ.
ಓಯ್ ಬಿಡ್ತಿರ್ತಾಳೆ ಬಿಗ್ನೇಶ. ಅಲ್ಲ, ಹೆಣ್ಣು ಹುಡುಗಿ ಬಿಟ್ಟು ಹೆಣ್ಣು ಹುಡುಗರು ಮುಂಡಲ್ಲಿ ಕತ್ತಕ್ಕೆ ಹೋಗ್ತಾ ಇದೆಯಲ್ವೇ, ನಾಚು ಬರೋದು ಹೇಳಿದಕ್ಕೆ.
ಹಾಗಾದ್ರೆ ನೋಡಿ, ಸಾರ್ಥಕ ಕಂಡಿದ್ದಾರೆ.
ಸೌತಿಕ ಕುದಿಲಿಕ್ಕೆ ಶಿಕ್ಷೆ ಕೊಡಕ್ಕೆ ನೀನೇ ಉಳಂತ.
ಆ ನಾನು ಸಾಕರ್ ಸಿದ್ದಪ್ಪನ ಮಗಳ ಅಂತ.
ಹೇ ದುರ್ಗಿ, ಅವ್ರ ದುಪ್ರಕ್ಕೋಯ್ ಕೆಲಸ ಏನ್ ಮಾಡ್ಬೇಕಂತೀಯಲ್ಲ, ಅದೇ ಕೆಲಸ ನಿನ್ ಮಾಡ್ತಾ ಇದ್ದೀನಿ ಕಣೆ.
ಆ ಏನಂತೆ?
ಅವ್ರ ದುಪ್ರಕ್ಕೋಯ್ ಕೆಲಸ ಏನ್ ಮಾಡ್ಬೇಕಂತೀಯಲ್ಲ, ಅದೇ ಕೆಲಸ ನಿನ್ ಮಾಡ್ತಾ ಇದ್ದೀನಿ ಕಣೆ.
ಏನೇ ಶಕ್ತಿ ಮಗನೇ?
ಏನೇ ಕತ್ತಿಯ ಮಗಳೇ, ಓಯ್
ಅಲ್ಲ, ನೀ ನಮ್ಮ ಗಣಸಿ ಆಗಿದ್ರಿ, ನಿಮ್ಮ ಅಪ್ಪನ ಮಗನೇ ಆಗಿದ್ರಿ, ಹಾಗಾದ್ರೆ ನಾ ಹೇಳಿದ ಕೆಲಸ ಮಾಡಿ ತೋರ್ಸ ನೋಡೋಣ.
ಹಾಗಿದ್ರೆ ಹಾಗಿದ್ರೆ ದುರ್ಗಿ ದುರ್ಗಿ ಪದೇ ಪದೇ ಕಣಸಾನೆ ಕೆಡಕ್ತಾ ಇದೆ ಕಣೆ. ಹಾಗಾದ್ರೆ ನೀ ಹೇಳಿದ ಮೇಲೆ ಆ ದುಪ್ರಕ್ಕೋಯ್ ಕೆಲಸ ಮಾಡುತ್ತಾ ಇದ್ದೀನಿ ಕಣೆ.
ನಾನು ಕೂದಲ ಕತ್ರಿಬಿಟ್ಟೆ ವ್ಯವಸ್ಥೆ ಮಾಡ್ತಿದ್ದಾಳ. ನಮ್ಮ ಅಪ್ಪನಿಗೆ ಹೇಳಿ ನಿನ್ನ ಮೈ ಚರ್ಮ ಸುಸ್ತಾ ಇದ್ದೀನಿ
ನೋಡಿ, ನನ್ನ ಚರ್ಮ ಸುಟ್ಟು ಬಂದಲ್ಲ, ಅಲ್ಲೆಲ್ಲಾದ್ರೂ ಕುರಿಗಿರಿದ್ರೆ ಚರ್ಮ ಸುಟ್ಟು ಉಪ್ಪು ಖಾರ ಹಚ್ಚಿ ಕೆಟ್ಟ ಬಿಟ್ಟ ಸುಟ್ಟುಕೊಂತೀನಿ ಅಂತ ಹೇಳಿ ನಿಮ್ಮಪ್ಪಗೆ ಕರ್ಕೊಂಡ್ ಮಾಡ್ತಾನ ಹೋಗ. ಬಿಗ್ನಾಸಿ ಬಿಗ್ನಾಸಿ ಆಗಲೇ ಕಂಡಿದ್ದಲ್ಲೇ ಹೋಗಿ ನಿಮ್ಮ ಅಪ್ಪನ ಅಪ್ಪ ತಾತ ಕರ್ಕೊಂಬರೋಗೆ.
ಆ ಮಾಡ್ತಿದ್ದಾಳ.
ಈಗ ಬಾಲಕೃಷ್ಣ ಸ್ವಲ್ಪ ಒದರ್ಮಣಿ ನಂತರ ಪರಾಣ ಪಕ್ಷದನಿ. ಎಲ್ಲ ನನ್ನ ಚಂಡ ನನ್ನ ಪಾಟಿ ಮಗನೇ, ಆವತ್ತಿನ ದಿವಸ ಕೂಡಿದ ಜಾತ್ರೆ ಎಲ್ಲರ ಎಲ್ಲರೆದುರಿಗೆ ನನ್ನ ಮಾನ ಕಳೆದು ಬಿಟ್ಟೆ. ಇವತ್ತಿನ ದಿವಸ ನನ್ನ ಮಗಳ ಮುಂಡಲನ್ನು ಕತ್ತರಿಸಿ ಕೈ ಬಿಟ್ಟು ಬಿಟ್ಟೆಯೋ. ನಿನ್ನನ್ನು ಹೀಗೆ ಬಿಟ್ರೆ ನಾಳೆ ನನ್ನ ಮನೆಯಲ್ಲಿ ಎಲ್ಲ ನೋಟ್ ಮಾಡ್ತಾ ಇದೆಯಾ ಪುಟ್ಟ.
ಏನು ಸ್ವಾಮಿ, ಪೊಲೀಸ್ ಇದೆ, ಕೋರ್ಟ್ ಇದೆ ಎಂಬುದು ಮಾರ್ತು ಬಿಟ್ರ ಸ್ವಾಮಿ.
ಬಂದು ಕೇಳಿದ್ದೇನೆ.
ಭದ್ರನ್ನು ಕೊಂದು ಮಾರ್ದಿ ನಾನು ಮಾಲೀಕ ಎನ್ನಿಸ್ಬೇಕಾಕತಿ, ನೀ ಸೀಮಿಕಲ್ಲಿ ಎನ್ನಿಸ್ಬೇಕಾಗೋದು ಗೊತ್ತಾ?
ಹಾಗಾದ್ರೆ ಹೇಗೆ ಮಾಡ್ತಕ್ಕದ್ದು?
ಅವರಮ್ಮ ಪಾರ್ವತಮ್ಮ ಇದ್ದಿದ್ದಾಳಲ್ಲ, ತಾಕೀತ್ ಮಾಡ್ತಾ ಇದ್ದೇನೆ, ಬನ್ನಿ.
ನೋಡಿ ಹಾಗಾದ್ರೆ ಜೋರದ ಚಪ್ಪಾಳೆ. ನಂತರ ಇನ್ನ ಬೋರ್ ಮಿಷನ್ ಅವರ ಪ್ರಾಣಿ ಪಕ್ಷ ದನಿ, ಯಾಕಂದ್ರೆ ಕಲಾವಿದರು ಬಹಳ ಇರೋದ್ರಿಂದ ಈಗ ವಿವಿಧ ಪ್ರಾಣಿ ಪಕ್ಷದ ದನಿಯನ್ನು ಕೇಳಿ. ಮೊದಲಿನ ಕಾಲದಲ್ಲಿ ಬೋರ್ ಮಿಷನ್ ಆವಾಜ ದನಿ ಯಾವ ರೀತಿ?
ಹೆಜ್ಜೆ ನಾಡು ಈ ಕಡೆ ಮತ್ತೆ ನಾಡು.
ಕಲ್ಲಹತ್ತಿನಾಗ ಯಾವ ರೀತಿ? ಹಳೆಯ ಬೇಟೆಗಾಡಿ ಆವಾಜ ಯಾವ ರೀತಿ? ಚಪ್ಪಾಳೆ. ಸನಿಕಾದಿ ಮನವಾದ ಯಾವ ರೀತಿ? ದೂರದಲ್ಲಿ ಹೋದಾಗ ವಿಮಾನ ಆವಾಜ ಯಾವ ರೀತಿ? ನವಿಲು. ಕೆವಕ್ಕೆ ಬಂದ್ರೆ ಇದರ ಅಪಶಬ್ದ ಅಂತ ಹಿರಿಯರು ಹೇಳ್ತಾ ಇದ್ದಾರೆ. ಕೆವಕಿದ್ದೀನಿ. ಹಸಿರು ಪಕ್ಷಿ ಗಿಳಿ. ಚಪ್ಪಾಳೆ. ಬಾತುಕೋಳಿ ನೀರಿನಲ್ಲಿ. ಮಂಗ. ಗೂ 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 ಗೂ. ಚಪ್ಪಾಳೆ. ಬೀದಿ ನಾಯಿ ಕೊನ್ನಿ ಸುಮ್ಮ ಹೋಗಂಗಿಲ್ಲ, ಗೌಡ ನಾಯಿ ಬಗಳ್ತದ, ಅದ ಹರ್ಕೊಂಬಂದ್ ಎದುರು ಕರಿತದೆ. ಯಾವ ರೀತಿ ಬೀದಿ ನಾಯಿ? ಗೌಡ ನಾಯಿ. ಚಪ್ಪಾಳೆ ಕಲಾವಿದರಿಗೆ ಇಂಟ್ರೆಸ್ಟ್ ಆಗುತ್ತೆ. ಆಮೇಲೆ ಒಂದು ಹುಂಜು. ಹುಂಜಿನ ಹ್ಯಾಂಡ್ತಿ ಯಾವ್ದ್ರಪ್ಪ ತಮ್ಮ? ಹುಂಜಿನ ಪತ್ನಿ ಯಾವುದು? ಕೋಳಿ. ಕೋಳಿ ಹೌದಾ?
ಜೋರಾದ ಚಪ್ಪಾಳೆ. ಆಮೇಲೆ ಒಂದು ಸಣ್ಣ ಆಡಮರಿ ಪಾಪ ಆಡಿನ ವ್ಯಾಪಾರಿಗೆ ಆಡ ಚಿನ್ನ ಕಟ್ಕೊಂಡು ಬಿಜಾಪುರ ಸಂತಿಗೆ ಹೋಯ್ತೆ ನಾನು ಸ್ಕೂಟರ್ ಮೇಲೆ. ತರಾಸಾಗಿ ಯಾವ ರೀತಿ ಹೋದಂತದ ಕೇಳಿ. ಚಪ್ಪಾಳೆ. ಹಾಗೆ ಆಮೇಲೆ ಒಂದು ಹೆಣ್ಣು ಬೇಕಾ ಗಂಡು ಬೇಕಾ ಪಿ ವಿ ಹಸ್ಕಲ್ಗೆ ಹೋಗಿ ಇಂಗ್ಲೀಷ್ ಕಲ್ತು ಬಂದಿರ್ತಾವ. ಅದ್ರಾಗ ಹೆಣ್ಣು ಬೇಕಾ ಭಾಳ ಉಡಾಳಿ ಇರ್ತದ. ಹೆಣ್ಣು ಗಂಡು ಬೇಕಿಗೆ ಯಾವ ರೀತಿ ಕೇಳ್ತದ, ನೀ ಎಲ್ಲಿದೆ ಅಂತ ಕೇಳ್ತದ. ಅವಾಗ ಗಂಡ ಹೇಳ್ಬೇಕು ಹೇಳ್ತದ, ನೀ ಇಲ್ಲಿ ಬಾ ಅಂತ ಹೇಳ್ತದ. ಜೋರ ಚಪ್ಪಾಳೆ. ಹಾಗೆ ಒಂದು ಆಕಳ ಕರು ಅಂಬೆ ಅಂಬೆ ಆಕಳ ಕರು ಅದರನ್ನು ಕಂಡು ಕರು ಅದರದನ್ನು ಆಕಳ ನನ್ನ ಮಗು ಎಲ್ಲಿ ಹೋದಂತದಂತೆ ಅದು ಬರ್ತದೆ ಯಾವ ರೀತಿ ಒಂಬೋ ಒಂಬೋ ಒಂಬೋ. ಆಮೇಲೆ ಒಂದು ಎಮ್ಮೆ ಎಮ್ಮೆ ಹೋದ್ರದನ್ನು ಕಂಡು ಒಂದು ಎಮ್ಮೆ ಕರ ಯಾವ ರೀತಿ ಜೋರಾದ ಚಪ್ಪಾಳೆ. ಈಗ ರಾಜ್ಕುಮಾರ್ ಅವರ ಒಂದು ಎರಡು ನಿಮಿಷದ ಗೀತೆ ಕೇಳಿ. ಎರಡು ತನಿ ಪಿ ಸುಶೀಲ ಹಾಗೂ ರಾಜ್ಕುಮಾರ್ ಹಾಡಿರುವಂತಹ ಗೀತೆ.
ನೀವು ಅದ್ರನ್ನ ನಮ್ಮ ಹುಡುಗಿ ಐತಿ, ಹುಡುಗಿ ಐತಿ, ಹುಡುಗಿ ಐತಿ ಪಾಪ. ಆ ಪತಿ ಒದ್ರದ ನಮ್ಮ ಹುಡುಗಿ ಐತಿ ನೋಡ್ರಿ. ಒದ್ರದ್ ನೋಡಿ ನಮ್ಮ ಹುಡುಗಿ ಐತಿ.
ಈ ನಮ್ಮ ಮಂಗಳಮಯ ಕಾರ್ಯಕ್ರಮಕ್ಕೆ ದಾಸೋಹಕ್ಕಾಗಿ.